Hi, hello, namaste friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನನ್ನು ಒತ್ತಿ ಫ್ರೆಂಡ್ಸ್, ಸೊ that ನಾ ಹಾಕಿರುವಂಥ ಪ್ರತಿ ವೀಡಿಯೋಸ್ನ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ತುಂಬ ಜನ ವೀಡಿಯೋಸನ್ನು ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇನೆ ನೋಡ್ತೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದೇನೆ ವೀಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ನಾನು ಒಂದು ಹೆಣ್ಣು ಮಗಳಿಗೆ ಎಲ್ಲಿ ದೌರ್ಜನ್ಯಗಳು ನಡೆಯುತ್ತೆ ನೋಡಿ, ಅಂಥದನ್ನು ನಿಮಗೆ ವಿಡಿಯೋ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಒಬ್ಬ ಹೆಣ್ಣು ಮಗಳ ಕ್ರೂರತನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಬೆಂಗಳೂರಿನ ಹೊಂಗಸಂದ್ರ ಎನ್ನುವಲ್ಲಿ ಒಬ್ಬ ಹೆಣ್ಣು ಮಗಳು ತನ್ನ ತಾಯಿಯನ್ನೇ ಬರ್ಬರವಾಗಿ ಹತ್ಯೆಗೈದಿರುವಂತಹ ಘಟನೆ 2-3 ದಿನಗಳ ಹಿಂದೆ ನಡೆದಿದೆ ಫ್ರೆಂಡ್ಸ್. ಈ ಕೊಲೆ ಯಾಕಾಗಿ ನಡೀತು, ಹಾಗೆ ಇದಕ್ಕೆ ಕಾರಣ ಏನು ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಹತ್ಯೆ ಆಗಿರುವಂತಹ ತಾಯಿ ಹಾಗೂ ಅವರ ಗಂಡ ತುಂಬ ಕಷ್ಟಪಟ್ಟು ಒಂದು ಬೆಂಗಳೂರಿನಲ್ಲಿ ಒಂದು 4 ಮಹಡಿಯ ಮನೆಯನ್ನು ಕಟ್ಟಿರ್ತಾರೆ ಫ್ರೆಂಡ್ಸ್. ತುಂಬಾ ಕಷ್ಟ ಬಿದ್ದು ಮನೆಯನ್ನು ಕಟ್ಟಿರ್ತಾರೆ. ಹಾಗೆಯೇ ಇವಾಗ ಆ ಕಷ್ಟಕ್ಕೆ ಪ್ರತಿಫಲವಾಗಿ ಒಂದು ಒಳ್ಳೆಯ ಸ್ಥಿತಿಯಲ್ಲಿರ್ತಾರೆ ಫ್ರೆಂಡ್ಸ್. ಹಾಗೆಯೇ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಅದರಲ್ಲಿ ಇವಳು ದೊಡ್ಡ ಮಗಳು. ಇಬ್ಬರಿಗೂ ಕೂಡ ಮದುವೆ ಮಾಡಿಕೊಟ್ಟಿರ್ತಾರೆ. ಈ ದೊಡ್ಡ ಮಗಳನ್ನು ದೂರ ಎಲ್ಲಿ ಯಾರಿಗಾದರೂ ಮದುವೆ ಮಾಡಿಕೊಟ್ರೆ ಇವಳನ್ನು ಮಿಸ್ ಮಾಡ್ಕೊಳ್ತೀವಿ ಅನ್ನೋ ಕಾರಣಕ್ಕೆ ಹತ್ಯೆಯಾಗಿರುವಂಥ ತಾಯಿಯ ಸ್ವಂತ ತಮ್ಮನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿರ್ತಾರೆ. ಚೆನ್ನಾಗಿ ಹೋಗ್ತಾ ಇರುತ್ತೆ ಅವರ ದಾಂಪತ್ಯ ಜೀವನ. ಅವರಿಬ್ಬರು ಗಂಡ ಹೆಂಡತಿ ಅಮ್ಮನ ಮನೆಯಲ್ಲಿ ಅವರ ಅಂಗಡಿಯನ್ನು ನೋಡಿಕೊಂಡು ಅಮ್ಮನಿಗೂ ಕೂಡ ಸ್ವಲ್ಪ ಸಹಾಯವನ್ನು ಮಾಡಿಕೊಂಡು ಇರ್ತಾರೆ. ಹಾಗೆ ನಾನು ಈಗಾಗಲೇ ಹೇಳಿದ ಹಾಗೆ ಆ ಬೆಂಗಳೂರಿನಲ್ಲಿ ಮನೆಯನ್ನು ಮಾಡಿ ಸೆಟಲ್ ಆಗಿದ್ದರು ಅಂತ. ಹಾಗೆಯೇ ಆ ಒಂದು ಮನೆಗೆ ಬಾಡಿಗೆಗೆ ಅಂತ ಒಬ್ಬ ಹುಡುಗ ಬರ್ತಾನೆ. ಅವನನ್ನು ಇಲ್ಲೇ ವಾಸ ಮಾಡಿಕೊಂಡು ಇವರ ಮನೆಯಲ್ಲೇ ಇರ್ತಾನೆ. ಹಾಗೆ ದಿನ ಕಳೆದ ಹಾಗೆ ಇವರ ಮಧ್ಯೆ ಮಾತುಕತೆ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅದು ಕೊನೆಗೆ ಯಾವ ಮಟ್ಟಕ್ಕೆ ಬಂತು ಅಂದರೆ ಅವರಿಬ್ಬರ ನಡುವೆ ಪ್ರೀತಿ ಆಗುವಂತಹ ಮಟ್ಟಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಯಾರಿಗೂ ಕೂಡ ಸಹಿಸಲಿಕ್ಕೆ ಆಗದಿರುವಂತಹ ಸಂಬಂಧ. ಯಾಕೆ ಅಂದರೆ ಆಲ್ರೆಡಿ ಇವಳು ಮದುವೆ ಕೂಡ ಆಗಿರ್ತಾಳೆ. ಆದರೆ ಇನ್ನೊಂದು ಹುಡುಗನ ಜೀವನಕ್ಕೆ ಹೋಗುವಂತಹ ಕೆಟ್ಟ ನಿರ್ಧಾರವನ್ನು ಆ ತಾಯಿ ಯಾಕೆ ಮಾಡಿದ್ಲು ಅಂತಲೇ ಇವಾಗಲೂ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗೆಯೇ ಅದು ಅಮ್ಮನಿಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಸುಮ್ಮನೆ ನನ್ನ ತಮ್ಮನ ಭವಿಷ್ಯವನ್ನು ಹಾಳು ಮಾಡಿದ್ಲು, ನನ್ನ ಮಗಳು ಕೂಡ ಹೌದು, ಅವಳ ಜೀವನವನ್ನು ಹಾಳು ಮಾಡ್ಕೊಳ್ತಿದ್ದಾಳೆ ಅಂತ ಯಾವಾಗಲೂ ಕೂಡ ಮಗಳ ಹತ್ರ ಆ ವಿಷಯವಾಗಿ ಜಗಳವನ್ನು ಮಾಡ್ಕೊಳ್ತಾನೇ ಇದ್ದರು. ಅವಳ ಗಂಡನಿಗೂ ಕೂಡ ಈ ವಿಷಯವಾಗಿ ತುಂಬಾ ಬೇಸರವಿತ್ತು. ಹಾಗೆ ಅವಳ ಗಂಡ ಎಲ್ಲವನ್ನೂ ಸಹಿಸಿಕೊಂಡು ಮುಂದೆ ಅವಳು ಸರಿ ಹೋಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದರು. ಆದರೆ ಇವಳು ಯಾವ ಕಾರಣಕ್ಕೂ ಸರಿ ಹೋಗುವಂತಹ ಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಹಾಗೆ ಒಂದು ದಿನ ಅಮ್ಮ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಮಗಳ ಹತ್ರ ಹೇಳಿ ಅವರು ಹೊರಗಡೆ ಹೋಗ್ತಾರೆ ಕೆಲಸಕ್ಕೆ ಅಂತ.
ಆಗ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಬೇಗವೇ ಬಂದು ಬಿಡ್ತಾರೆ. ಮನೆಗೆ ಬಂದು ನೋಡುವಾಗ ಮಗಳು ಹಾಗೂ ಅವಳ ಪ್ರೀತಿಯಲ್ಲಿರುವಂತಹ ಹುಡುಗ ಇವರಿಬ್ಬರೂ ಕೂಡ ಟಾಯ್ಲೆಟಿನಲ್ಲಿ ಕಾಣಿಸ್ಕೊಳ್ತಾರೆ. ಅಮ್ಮನಿಗೆ ಕೆಟ್ಟ ಕೋಪ ಬರುತ್ತೆ. ಹಾಗೆಯೇ ಮಗಳ ಮೇಲೆ ರೇಗಾಡ್ತಾರೆ, ಹಾಗೆ ಜಗಳ ಮಾಡ್ತಾರೆ. ಅಮ್ಮನಿಗೆ ವಿಷಯ ಗೊತ್ತಾಯಿತು ಅನ್ನೋದನ್ನು ಇವಳಿಗೆ ಸಹಿಸಲಿಕ್ಕೆ ಆಗಲ್ಲ. ಹಾಗೆ ಅವರಿಬ್ಬರೂ ಕೂಡ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದ ಹಾಗೆ ಅಮ್ಮನನ್ನು ಸಾಯಿಸಿ ಬಿಡುವ ಅಂತ ಅನ್ಕೋತಾರೆ. ಟಾಯ್ಲೆಟ್ನಲ್ಲಿ ಇಬ್ಬರು ಕೂಡ ಸೇರಿಕೊಂಡು ಅಮ್ಮನನ್ನು ಸಾಯಿಸ್ತಾರೆ. ನನಗೆ ಒಂದೇ ಒಂದು ಪ್ರಶ್ನೆ ಕಾಡ್ತಿರುವಂಥದ್ದು, ನಾವು ಇವಾಗ ಯಾವ ಸಮಾಜದಲ್ಲಿ ಜೀವನ ಮಾಡ್ತಿದ್ದೀವಿ, ಬದುಕ್ತಿದ್ದೀವಿ ಅನ್ನೋದೇ ನನಗೆ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇಂಥ ಕ್ರೂರ ಪ್ರಪಂಚದಲ್ಲಿ ನಾವು ಕೂಡ ಜೀವನ ಮಾಡಬೇಕಲ್ಲ ಸ್ವಾಮಿ ಅನ್ನೋದೇ ನನಗೆ ದೊಡ್ಡ ಪ್ರಶ್ನೆ. ಅಮ್ಮನ ಪ್ರಾಣವನ್ನು ತೆಗೆದ ನಂತರ ಅವಳೇ ಫೋನ್ ಕರೆಗಳ ಮೂಲಕ ಇಡೀ ಕುಟುಂಬಸ್ಥರಿಗೆ ಕಾಲ್ ಮಾಡಿ ಅಮ್ಮನಿಗೆ ಏನೋ ಆಗಿದೆ, ಅಮ್ಮನಿಗೆ ಆಲ್ರೆಡಿ ಹುಷಾರಿಲ್ಲದ ಕಾರಣ ಅಮ್ಮ ಪುನಃ ಏನೋ ಆಯಿತು ಅಮ್ಮನಿಗೆ ಅಂತ ಹೇಳಿಕೊಂಡು ಎಲ್ಲರಿಗೂ ಕೂಡ ಫೋನ್ ಕರೆಗಳ ಮೂಲಕ ತಿಳಿಸ್ತಾಳೆ. ಸ್ನೇಹಿತರೆ, ಅವಳ ಕ್ರೂರ ಮನಸ್ಥಿತಿ ಎಂಥದ್ದು ಅನ್ನೋದು ಇಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದೆ. ತಾನು ಕೊಲೆ ಮಾಡಿದ್ರೂ ಕೂಡ ಒಂದು ಸ್ವಲ್ಪನೂ ಅವಳಿಗೆ ಅಳುಕಿಲ್ಲದ ಹಾಗೆ ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಬರ್ತಾಳೆ. ಆದರೆ ತಪ್ಪು ಮಾಡಿದವರಿಗೆ ಭಗವಂತ ಶಿಕ್ಷೆಯನ್ನು ಕೊಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯರು ಕೊಡದೇ ಇದ್ದರೂ ಕೂಡ ಭಗವಂತ ನೋಡ್ತಾ ಇರ್ತಾನೆ. ಹೆತ್ತ ತಾಯಿಯನ್ನೇ ಸಾಕಿ ಬೆಳೆಸಿ ಎಷ್ಟು ಕಷ್ಟದಿಂದ ಅವಳನ್ನು ಸಾಕಿರ್ತಾರೆ. ಬೆಂಗಳೂರಿನಲ್ಲಿ ಒಂದು 4 ಮಹಡಿಯ ಮನೆಯನ್ನು ಕಟ್ಟಿಸಬೇಕು ಅಂದರೆ ಎಂಥ ಕಷ್ಟಗಳನ್ನು ಪಟ್ಟು ಅವರನ್ನು ಒಂದು ಸ್ಟೇಜಿಗೆ ನಿಲ್ಲಿಸಿರ್ತಾರೆ, ಮದುವೆ ಮಾಡಿರ್ತಾರೆ. ಯಾವುದು ಕೂಡ ಅವಳಿಗೆ ತಲೆಗೆ ಬಂದಿಲ್ಲ. ಅವಳೊಂದು ಚಟಕ್ಕೆ ಮಾತ್ರ ಬಿದ್ದು ಒಂದು ಹೆತ್ತ ತಾಯಿಯನ್ನೇ ಕೊಂದ ಮಗಳಾಗಿದ್ದಾಳೆ. ಅವಳನ್ನು ಯಾವ ಕಾರಣಕ್ಕೂ ನಮ್ಮ ಸಮಾಜ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಅವಳಿಗೆ ಗಲ್ಲು ಶಿಕ್ಷೆ ಆದರೂ ಕೂಡ ಅಚ್ಚರಿ ಪಡುವಂತಿಲ್ಲ. ಯಾಕೆ ಅಂದರೆ ಅವಳು ಮಾಡಿರುವಂತಹ ಕ್ರೂರ ಕೃತ್ಯಕ್ಕೆ ಅವಳಿಗೆ ಗಲ್ಲು ಶಿಕ್ಷೆಯೇ ಸರಿಯಾದ ಶಿಕ್ಷೆ ಅಂತ ನಾನು ಹೇಳ್ತೀನಿ. ಇಂತಹ ಕ್ರೂರತನಗಳ ಬಗ್ಗೆ ನನಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪವೂ ಕೂಡ ಮನಸ್ಸಿಲ್ಲ. ಆದರೂ ಕೂಡ ಸಮಾಜದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನು ನಿಮಗೆ ತಿಳಿಸ್ಬೇಕು ಅನ್ನುವ ಕಾರಣಕ್ಕೆ ನಾನು ವಿಡಿಯೋಗಳನ್ನು ಮಾಡ್ತೀನಿ ಹೊರತಾಗಿ ನಿಮಗೆ ಸಮಾಜದಲ್ಲಿ ಇಂತಹ ಘಟನೆಗಳು ನಡೀತಾ ಇದೆ, ನೀವು ಸ್ವಲ್ಪ ಜಾಗರೂಕರಾಗಿ ಇರಿ ಅನ್ನೋದಕ್ಕೆ ಮಾತ್ರ ನಾನು ಇಂತಹ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ತಪ್ಪು ಭಾವಿಸಬೇಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then, take care, bye.